ಬೇರೆ ಬೇರೆ ಸ್ಕ್ವಾಡ್ ಐತಿ, ಬೇರೆ ಬೇರೆ ಒಂದು 4-3 ಸ್ಕ್ವಾಡ್ ಬರ್ತೈತೆ ಗೈಸ್. ಓಕೆ, ಇಲ್ಲಿ ಟೋಕನ್ಸು ಗನ್ ಅದು MP40 ಸಿಕ್ತು ಮಸ್ತು.
ಇವ ಯಾರೇ?
ಸೊ ನೆಕ್ಸ್ಟ್
ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇವನು ಯಾವನೋ ಭೂತ ನಿಂತೈತಿ ಇಲ್ಲಿ, ಭೂತ ಹೊಡ್ಕೊಂಡು ಇಲ್ಲಿ ಮುಂದ್ಗಡೆ ಅವನ ಹತ್ರ ಲೂಟ್ ಐತಿ, ಲೂಟ್ ಮಾಡ್ಕೊಳಮ್ಮ. ಸೊ ನೆಕ್ಸ್ಟ್ ನೋಡೋ ಗೈಸ್, ಇಲ್ಲಿ ಡ್ರ್ಯಾಗನ್ ಆ್ಯಪ್ ಸಿಕ್ಕೈತಿ. ಸೊ ನೆಕ್ಸ್ಟ್ ಬಂದು ಎನಿಮಿ ಇವ್ನು ಯಾವ ಇವನು ಹಿಂದೆ ನೋಡು. ಓಕೆ, ಮಸ್ತ್ ಡೌನ್ ಮಾಡಿದೆ. ಸೊ ನೆಕ್ಸ್ಟು ಒಂದು ಗೈಸ್ ಈ ಟೀಮಲ್ಲಿ ಓಕೆ ಡ್ಯಾಮೇಜ್ ಕೂಡ ಕೊಟ್ಟಿನಿ. ಸೊ ಅವ್ರ ಟೀಮೇಟ್ಸ್ ಕೂಡ ಇಲ್ಲೇ ಅವ್ರೆ ಗೈಸ್ ಫುಲ್ಲು. ನೋಡು ಅವನು ಯಾರು ಎಕ್ಸ್ ಎಕ್ಸ್ ಅಂತ ಮಡಿಕೊಂಡು ಮಸ್ತು ಡೌನ್ ಮಾಡಿದೆ ಗೈಸ್ ಇಲ್ಲಿ. ಗೈಸ್ ಅದೆಲ್ಲ ನೋಡೋಕೆ ಹೋಗ್ಬೇಡ್ರಿ, ಓಕೆನಾ? ಓಕೆ, ನೆಕ್ಸ್ಟ್ ಒಂದು ಇಲ್ಲಿ ಸೊ ಅವನ್ನ ಕ್ಲಿಯರ್ ಮಾಡ್ಕೊಳ್ಳೋ ಗೈಸ್. ಇಲ್ಲಿ ಯಾರೂ ಇಲ್ಲ ಅನಿಸುತ್ತೆ ಮೋಸ್ಟ್ಲಿ. ಓಕೆ, ಇವ್ನು ಯಾವನೋ ಬಂದು ಮಸ್ತು ಡ್ಯಾಮೇಜ್ ಕೂಡ ಕೊಟ್ಟಿನಿ ಅವನಿಗೆ, ಹೋಗಿ ಬಿದ್ದ ಬೇಗ ಚೂರು ಬಾಣ ಓಕೆ. ಸೊ ಇವನು ಕೂಡ ಡೌನ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಬಂದು ಇವು ಟೀಮೇಟ್ಸ್ ಇನ್ನೂ ಅವ್ರ ಗೈಸು ಮಾತ್ರ. ಸೊ UMP ಎತ್ಕೊಂಡ್ವ, UMP ಮಸ್ತು. ಸೊ ಇವನು ಕೂಡ ಕ್ಲಿಯರ್ ಮಾಡ್ಕೊಂಬಿಡಮ್ಮ. ಆಮೇಲೆ ಇನ್ಯಾರು ಅವರ ಇಲ್ಲಿ. ಸೊ ಇನ್ನೂ ಅವರ ಗೈಸು ಮಾತ್ರ. ಪೀಕಾಗಂತೂ ಇನ್ನೂ ಸತ್ತಿಲ್ಲ, ನಾನೇ 3 ಕಿಲ್ ಹೊಡೆದಿದ್ದೀನಿ ಆಲ್ರೆಡಿ. ಸೊ ಫಸ್ಟ್ ಹೋಗಿ ವೆಸ್ಟ್ ಹೆಲ್ಮೆಟ್ ತಗೊಂಬಿಡವ. ಫಸ್ಟ್ ಹೋಗಿ ವೆಸ್ಟ್ ಹೆಲ್ಮೆಟ್ ಇಲ್ಲಣ್ಣ. ಸೊ ಈ ಹೆಲ್ಮೆಟ್ಗೆ ದುಡ್ಡಿಲ್ಲ, ಸೊ ಎಲ್ಲಿ ವೆಸ್ಟ್ ತಗೊಳವ ಸದ್ಯಕ್ಕ. ಇಲ್ಲೇನು ಐತಿ ಇದು ಎಲ್ಲೋ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ ಮಾತ್ರ. ಸೊ ಡ್ರಾಪ್ ಐತಿ, ಡ್ರಾಪ್ ಬೀಳಿಸ್ಬಿಡಮ್ಮ. ಸೊ ಎನಿಮಿಗಳಂತೂ ಅಷ್ಟೊಂದು ಜನ ಇದ್ದರು, ಬಟ್ ಈಗ ಆಲ್ರೆಡಿ ಫೈಟ್ ಆಡ್ಬಿಟ್ಟವ್ರೆ. ಓಕೆ, ಈ ಕಡೆ ಕೂಡ ಗ್ಲೂವಲ್ಲಿ ಹಾಕೋರೆ, ಹೋಗವ. ಬಟ್ ಬೇಡ, ಡ್ರಾಪ್ ಫಸ್ಟ್ ಎತ್ಕೊಂಬಿಡ ಗೈಸ್, ಆಮೇಲೆ ಹೋಗವ ಆ ಕಡೆಗೆ. ಸೊ AWM ಸಿಕ್ಕೈತಿ. ಸೊ ಈ ಮ್ಯಾಚಾಗ AWMನ ಆಡ್ಸುಮ. ಸೊ AWM solo versus ಸ್ಕ್ವಾಡಾಗ ಮಸ್ತಾಗಿರ್ತದೆ ಗೈಸು ಮಾತ್ರ, ಸೂಪರ್ ಸೂಪರಾಗ. 36 ಜನ ಅವ್ರು ಇನ್ನೂ ಕೂಡ. ಸೊ ಆಲ್ರೆಡಿ 3 ಕಿಲ್ ಮಾಡಿದ್ದೀನಿ. ಸೊ ಈ ಕಡೆಗೆ ಹೋಗೋಣ, ಯಾಕಂದ ಸೊ ಹೆಲ್ಮೆಟ್ಟು ಕೂಡ ತಗೋಬೋದು, ದುಡ್ಡೈತಿ. ಬಟ್ ಪೋಚಿನ ಕಡೆ ಅಂತೂ ಎನಿಮಿ ಇರ್ತಾರೆ, ಆ ಕಡೆಗೆ ಹೋಗವ. ಬಟ್ ಇಲ್ಲಿ ಯಾರೂ ಇಲ್ಲ ಅನ್ಕೋತೀನಿ ಪೀಕಾಗ. ಬಟ್ ಗ್ಲೂವಲ್ಗಳು ಕಾಣ್ತಾವೆ ಗೈಸ್ ಮಾತ್ರ ಇಲ್ಲಿ.
A few moments later.
So 26 ಜನ ಆಗ್ಬಿಟ್ರು ಆಲ್ರೆಡಿ. ಓಕೆ ಗೈಸ್, ಇಲ್ಲಿ ಎನಿಮಿ ಸಿಕ್ಕೈತಿ. ಸೊ ಪೂರಾ ಸ್ಕ್ವಾಡ್ ಐತಿ ಅನ್ಸುತ್ತೆ, ಗೊತ್ತಿಲ್ಲ ಮಾತ್ರ. ಸೊ ಹೋಗಿ ನೋಡುಮ ಫಸ್ಟ್ ಇಲ್ಲಿ. ಓಕೆ ಗೈಸ್, ಪೂರಾ ಸ್ಕ್ವಾಡ್ ಐತಿ ಅನ್ಸುತ್ತೆ. ಓಕೆ, ಡ್ಯಾಮೇಜ್ ಕೊಟ್ಟು ಡೌನು. ನೆಕ್ಸ್ಟ್ ಇವನಪ್ಪ ಬಂದ. ಓಕೆ, ಇವನಿಗೂ ಡ್ಯಾಮೇಜ್ ಕೊಟ್ಟಿನಿ ಗೈಸ್. ಓಡ್ತವನ ಅಣ್ಣ, ನಿಂತ್ಕೊಳ್ಳೋ ಒಂದು ನಿಮಿಷ. ಇವಾಗ ಓಕೆ, ಮಸ್ತು ರೆಡ್ ನಂಬರ್ ಕೊಟ್ಟಿ ಗೈಸ್ ಇವನಿಗೂ ಕೂಡ. ಸೊ ಇಲ್ಲಿ ಇಬ್ಬರು ನೋಡಿದೆ. ನೆಕ್ಸ್ಟ್ ಇನ್ನೇನು ಇದ್ದರು, ಪೂರಾ ಸ್ಕ್ವಾಡ್ ಐತೆ ಅಂದ್ಕೊಂಡೆ, ಬಟ್ ಇಬ್ಬರೇ ಇರೋದು. ಸೊ ಕ್ಲಿಯರ್ ಮಾಡ್ಕೊಳಮ್ಮ. ಸೊ ಹೆಲ್ಮೆಟ್ ಅಂತೂ ಸಿಕ್ತು. ನೆಕ್ಸ್ಟ್ ಒಂದು ಅವನು ಕೂಡ ಕ್ಲಿಯರ್ ಮಾಡ್ಕೊಳ್ಳೋ ಫಸ್ಟ್ ಹೋಗಿ. ಇವ್ನು ಯಾರೋ ಕಿಲ್ ಮಾಡ್ತಾನೆ ಅವ್ನು ಗೈಸ್. ಸೊ ಲ್ಯಾಬ್ಯಾಗ ಸೊ ಅವ್ನು ಹೊಡಿಬೇಕು. 27 ಜನ ಆಗ್ಬಿಟ್ರು ಗೈಸ್ ಆಲ್ರೆಡಿ ಅಲ್ಲಿ. ಸೊ ಅವ್ನು ಕ್ಲಿಯರು ಕೂಡ ಮಾಡ್ಕೊಂಡು. ಬಟ್ AWM ಆಡ್ಸುಮ ಈ ಮ್ಯಾಚಾಗ. ಓಕೆ, ಸೊ ಬೀಗ ತಗೊಂಡವ ಗೈಸ್. ಸೊ ಬೀಗ ತಗೊಂಡೋಗಿ ಸೊ ಫಸ್ಟು ಲೂಟ್ ಮಾಡ್ಕೊಳವ.
ಸೊ 30 ಜನ ಆದರು ಮಸ್ತ್ ಗೈಸ್. ಸೊ ಈ ಮ್ಯಾಚಾಗ ಎಷ್ಟು ಕಿಲ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನೋಡ. ಸೊ 5 ಕಿಲ್ ಮಾಡೀನಿ ಆಲ್ರೆಡಿ. ನೋಡ್ರಿ ಕಿಲ್ಲು ಯಾವ ಮಟ್ಟಕ್ಕೆ ಮಾಡ್ತವ್ರೆ ಲ್ಯಾಬೇಗ, ನಮಗೂ ಕಿಲ್ ಬಿಟ್ರಣ. ಇವನು ನೋಡ್ರಿ ಗೈಸ್, ಇವನ ಹೆಸ್ರಿಗೆ ಕಾಸು ಕೊಟ್ರಿ, ಎಂಥ ಹೆಸ್ರು ಮಡಿಕನ ನೋಡ್ರಿ ಅವನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಓಕೆ, ಅವನ ಹೆಸ್ರು ಬಿಟ್ರಿ ಇವಾಗ. ಸೊ ನೆಕ್ಸ್ಟು ಬಂದು
Thousand years later.
So 5 kill ಅಷ್ಟೇ ಆಗಿರೋದು. ಸೊ ಈ ಎನಿಮಿಗಳಂತೂ ಹುಷಾರಾಗಿರ್ಬೇಕು ಗೈಸು ಪೀಕ್ ಕಡೆ ಬಂದಾಗ. ಸೊ ಮೇಲೆ ಸ್ಯಾನಿಟಿ ಹಾಕು ಬಡಿ, ಸ್ಯಾನಿಟಿ ಹಾಕು ಬಡಿ ಮಾಡ್ತಿರ್ತಾರೆ ಸುಮ್ಮನೆ. ಓಕೆ, ಹೇಳ್ತಿತ್ತಾನೆ ಗೈಸ್, ಇಲ್ಲ ಅವನ ಅಣ್ಣ. ಓಕೆ, ಮೇಲೆ ಹೋಯ್ತಾನೆ ಗೈಸ್ ಅವನು. ಅವ್ನು ಸ್ಯಾನಿಟಿವನಾಗ ಸಾಯಿಸ್ತಿ ಹೆಂಗೆ ಗೈಸ್, ನಾ ಹೇಳಿದ್ದೆ ಹಂಗೆ ಮಾಡೋನು ಅವನು ಯಾರು. ಸೊ ನೋಡು ಇಲ್ಲಿ ಎಂತೆಂಥ ಗನ್ಗಳು. ಓಕೆ, ಯಾವ ಗನ್ನು ಯೂಸ್ ಇಲ್ಲ ನಮ್ಗೆ ಆಲ್ರೆಡಿ. ಇಲ್ಲಿ ಎನಿಮಿ ಬಂದ, ಡ್ಯಾಮೇಜ್ ಕೊಡೋಣ, ಸೀದಾ ರೆಡ್ ಹೊಡ್ದೆ, ಮಸ್ತ್ ಗೈಸ್, ಏನೇ ಹೇಳಿ ಮಾತ್ರ ಹೊಡೆದೆ. ನೋಡ್ರಿ ಇನ್ನೂ ಒಬ್ಬ ಯಾವನೋ ಹೊಡೆಯಕತ್ತಾನ. ಓಕೆ, ಡ್ಯಾಮೇಜು, ಓಕೆ ಡ್ಯಾಮೇಜ್ ಕಟ್ಟಿನ ಗೈಸ್ ಅವನಿಗೆ ಫಸ್ಟು. ಓಕೆ, ಪೂರಾ ಸ್ಕ್ವಾಡ್. ಓಕೆ, ಸೊ ಪೂರಾ ಸ್ಕ್ವಾಡ್ ವೈಸ್ ಆಲ್ರೆಡಿ ಇಬ್ಬರು ಖತಮ್ ಮಾಡಿದ್ರು. ಸೊ ಇನ್ನೂ ಕೂಡ ಅವರೇ ಇಲ್ಲಿ ಎನಿಮಿಗಳು ಯಾವಾಗ. ಸೊ 7 ಕಿಲ್ ಆಯಿತು. ಸೊ ರಿವ್ಯೂ ಹಾಕೊಳಕ್ಕೆ ಬಿಡ್ಬಾರ್ದು ಗೈಸ್. ಸೊ ರಿವ್ಯೂ ಹಾಕೊಳಕ್ಕೆ ಬಿಡ್ವಿ ಅಂದ ಕೆಟ್ವಿ. ಆಲ್ರೆಡಿ ಇವನಿಗೂ ಕೂಡ ಡ್ಯಾಮೇಜ್ ಕೊಟ್ಟಿದ್ದೆ. ಸೊ ಓಡಿರ್ತಾನೆ ಅಣ್ಣ. ಇನ್ಯಾರಿದ್ದೀರಣ್ಣ? ಸೊ ಯಾಕೆ ಬೇಕು ಗೈಸ್? ಸೊ ನಾವು ಸ್ವಲ್ಪ ಇಲ್ಲಿ ಲೂಟ್ ಮಾಡ್ಕೊಂಬಿಡೋಣ. Loot is important guys solo versus ಸ್ಕ್ವಾಡ್ದಾಗ. So loot main. But ಇವ್ನಿಗೆ ಅವಾಗಲೇ ಇಲ್ಲಿ ಡ್ಯಾಮೇಜ್ ಕಟ್ಟು ಎತ್ತಾಗ ಹೊಡ್ದ ಅಂತ ಗೊತ್ತಿಲ್ಲ ಗೈಸ್. ಈ ಸ್ಕ್ವಾಡಾಗ ಇಬ್ಬರು ಹೊಡೆದಷ್ಟಕ್ಕೆ ಅವನು ಓಟ ಇಲ್ಲಿಂದ ಓಟ್ರೋ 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 ಅನ್ಕೊಂಡು. ಓಕೆ, ಸೊ 22 ಜನ ಅವರ. ಸೊ ನಾವು ಇವಾಗ ಸೀದಾ ಸೇಫ್ ಝೋನ್ಗೆ ಹೋಗವ, ಸುಮ್ಮನೆ ಯಾಕೆ ರಿಸ್ಕು ತಕ್ಕಂಡು ಸಾಯ್ಬೇಕಾಯ್ತ. ಮೆಡಿಕಿಟ್ ಎಸ್ಕೊಡೋ ಗೈಸ್. ನಾನು ಜಾಸ್ತಿ ಮೆಡಿಕಿಟ್ ಯೂಸ್ ಮಾಡಲ್ಲ, ಫುಲ್ ಮೆಡಿಕಿಟ್ ಮಾತ್ರ ಯೂಸ್ ಮಾಡೋದು. ಇವನು ಯಾರು ಎತ್ತಾಗೋದ್ನೋ ಅಂತ ಗೊತ್ತಿಲ್ಲ ಗೈಸ್. ಮಾತ್ರ ಓಟ್ರು. ಓಕೆ, ಹಿಂದೆನೇ ಅವನ ಅಣ್ಣ. ಸೊ ಈ ಸ್ಕ್ವಾಡೇ ವೈಪ್ ಔಟ್ ಆಗ್ತಿದ್ ಗೈಸ್. ಇವನು ಯಾರು ಇರಿ, ಇವ್ನಿಗೆ ಹೊಡ್ಕೊಂಬಂದ್ಬಿಡುವ. ಓಕೆ, ಡ್ಯಾಮೇಜು ಡ್ಯಾಮೇಜ್ ಡ್ಯಾಮೇಜು ಸೂರ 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 ಸೂರ. ಇವಾಗ ಪೀಕ್ ಬಿಡು ಒಂದ್ಸಲ. ಹೆಂಗೆ ಗೈಸ್, ಇಲ್ಲಿ ಮಾಡ್ಕೊಳ್ದೆ ಇಲ್ಲಿ ನಮ್ಗೆ ಹೊಡ್ಯಕತ್ತಾನೆ ಸಬಾಸ್ ಗೈಸ್. ಇವನು ಕೂಡ ಇವಾಗೇನೆ ಇಳ್ದ್ಬಿಟ್ಟು ಲ್ಯಾಂಡಿಂಗ್ ಏನೋ ಮಾಡಿದ್ರು. ಸೊ ಇನ್ನು 19 ಜನ ಅವರ ನೋಡ, ಒಂದು 15 ಕಿಲ್ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಎನಿಮಿ ಸಿಕ್ತ್ರೆ ಈ ಮ್ಯಾಚಲ್ಲಿ. ಸೊ ಭೀಮ್ ಶಕ್ತಿಗೆ ಹೋಗೋಣ ಗೈಸ್. ಈ ಕಡೆ ಆಲ್ರೆಡಿ ಮಾರ್ಕ್ ನೋಡ್ಬೋದಲ್ಲಿ. ಸೊ ಫೈಟ್ ಆಡಕತ್ತಾರ ಅಂಗಡಿ ಹತ್ರ. ಆದರೆ ಇಲ್ಲಿ ಒಬ್ಬಂಗೆ ಕಡುಮ. ಓ ಮಿಸ್ ಆಯಿತು, ಮಿಸ್ ಆಯ್ತು ಗೈಸ್. ಈ ಶಾರ್ಟು ಶಾರ್ಟ್ ರೇಂಜ್ಗೆ ಹೋಗಾಡವ ಗೈಸ್. ಸೊ ನೋಡವ ಅಲ್ಲಿ ಪೂರಾ ಸ್ಕ್ವಾಡ್ ಐತೆ ಅನಿಸುತ್ತೆ. ಸೊ ಪೂರಾ ಸ್ಕ್ವಾಡ್ ಇದ್ದು ಖತಮ್ ಮಾಡವ ಗೊತ್ತಲ್ಲ ನಾವು. ಇವಾಗ ತಾನೇ ವೈಪ್ ಔಟ್ಗಳು ಮಾಡೀವಿ. ಇವಾಗ ಟೀಮ್ ಟೀಮ್ನೇ ಹೊಡಿಮ.
ಅಣ್ಣನ ಫುಲ್ಲು ಡ್ಯಾಮೇಜು ಡೌನ್ ಮಾಡೀನಿ. ಅವ್ರ ಟೀಮೇಟ್ಸ್ ಬಂದ್ಗಿನ್ಬಿಟ್ಟಪ್ಪ ಕ್ಲಿಯರ್ ಮಾಡ್ಕೋಬೇಕು ಫಸ್ಟು. ಸರಿ ಇಲ್ಲ, ಡಿಮಿಂಗ್ರಿ ಸಿಕ್ ಸಿಕ್ಕಿದ್ದು ಹೊಡ್ಸ್ಬಿಡ್ತಾರೆ ರಿವ್ಯೂ ಹಾಕಕ್ಕ. ಯಾರೂ ಇಲ್ವಾ ಇಲ್ಲಿ? ಮೋಸ್ಟ್ಲಿ ಗೈಸ್ ಇಲ್ಲಿ ಇಲ್ಲ ಅನ್ಸುತ್ತೆ. ಆಲ್ರೆಡಿ ಫೈಟ್ ಇವರೇ ಆಡ್ಬಿಟ್ಟಿದ್ರು. ಓಕೆ, 23 ಜನ ಅವರ. ಸೊ ನಂದು 9 ಕಿಲ್ ಆಗೈತಿ ಆಲ್ರೆಡಿ. ಏನಾರ ತಗೋಬೇಕಿತ್ತು. ಓಕೆ, ಎನಿಮಿ ಮೇಲೆ ಕೂಡ ಫೈಟ್ ಆಡಕತ್ತಾರ ಗೈಸ್. ಅವ್ರ ಹತ್ರ ಕೊಮ ಸೀದಾ ಇವ್ರದ್ದೆಲ್ಲ ಮುಗೀತು ಅನ್ಸುತ್ತಾ. ಸೊ ಅಲ್ಯಾರೋ ಕೂಗಕತ್ತಾರ, ಬನ್ನಿ ಹೊಡೀರಿ ಹೊಡೀರಿ ಅಂತ. ಸೊ ಬಂದೆ ತಡೀರಿ, ಸ್ವಲ್ಪ ಇಲ್ಲಿ ಡ್ರಾಪ್ ಲೂಟ್ ಮಾಡ್ಕೊಂಡು. ಓ guys, AWM is back. Okay guys, ಈ ಮ್ಯಾಚಾಗ ಡಬಲ್ AWM. But ಇವನು ಯಾರು ಕಡಕತ್ತಿದ್ದನು ಅಂತ ಗೊತ್ತಾನಿಲ್ಲ ನನ್ಗೆ. ಸೊ ಎಲ್ಲಿದ್ದನು ಅಂತಲೂ ಕಾಣ್ತಿಲ್ಲ ಗೈಸ್. ಮಾತ್ರ ಡಬಲ್ ಬೇರೆ AWM ಬೇರೆ ಜೋಶಾಗಿ ತಕೊಂಬಿಟ್ಟಿನಿ. ನೋಡುವ ಏನು ಮಾಡ್ತೀನಿ ಅಂತ ಗೈಸ್. ಸೊ ಡಬಲ್ AWM ಆಗ ಬುಯ್ಯ ಮಾಡಿದೆ ಗೈಸ್. ಸೊ ಮಸ್ತ್ ಇರ್ತದೆ ನೋಡವ. ಅವ್ನು ಯಾರೋ ಒಬ್ಬ ಹೊಡಿತಿದ್ದ, ಅವ್ನು ಮಾತ್ರ ಸಿಗಾಕತ್ತಿಲ್ಲ ನಮ್ಗೆ. ಸೊ ನಾವು ಸೇಫ್ ಝೋನ್ ಕಡೆ ಹೋಗಮ್ಮ ಅಂತಿದ್ದೆ. ಇಲ್ಲೇ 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 ಸಿಕ್ತ ಅಣ್ಣ. ಇವ್ರ ಬಣ ಹೊಡ್ದಂಗೆ ಹೊಡಿತೀನಿ ಅಂತಿದ್ದೆ, ಬಟ್ ಇವನು ಯಾರೋ ಇಲ್ಲಿ ಬರ ಇವಾಗ. ಓಕೆ, ಮಸ್ತು ಡ್ಯಾಮೇಜ್ ಕೊಟ್ಟಿನಿ ಗೈಸ್ ಇವಂಗುವೆ. ಸೊ ರಶ್ ಮಾಡಿದೆ ಚೆನ್ನಾಗಿರ್ತದೆ, ಬಟ್ ಹಿಂದೆಯಿಂದ ಕೂಡ ಹೊಡೆಯಕತ್ತಾನ ಅವ್ನು ಯಾರೋ. ತಡೀರಿ, ಹಂಗೂ ಕೂಡ ಮೊದಲೇ ಹೊಡೆಯಮ್ಮ ಅಂತಿದೆ. ಓಕೆ ಗೈಸ್, ಕ್ಲಿಯರ್ ಮಾಡ್ಕೊಂಬಿಡಮ್ಮ. ಸೊ ಓಕೆ, 10 ಕಿಲ್ ಕಂಪ್ಲೀಟ್ ಆಯ್ತು ನಂದು. ಬಟ್ ಇವನು ಯಾರಣ್ಣ ಇವನು? ಇವಾಗ ಇವಾಗ ಪೀಕ್ ಬಿಡು ಒಂದ್ಸಲ. ಓಕೆ, ಸೊ ಇಬ್ಬರು ಅವ್ರ ಗೈಸ್. ಸೊ ಒಬ್ಬರು ಇಲ್ಲ. ಸೊ ಆಲ್ರೆಡಿ ಆವಾಗಲೇ ಒಬ್ಬರು ಇದ್ದಿದ್ದು. ಸೊ ಇವಾಗ ಇಬ್ಬರು ಅವರ. ಸೊ ನೋಡವ ಈ ಮ್ಯಾಚಾಗಂತೂ ಸೊ ಫುಲ್ಲು ಟ್ರೈ ಮಾಡ್ತೀನಿ ಬುಯ್ಯ ಎತ್ತಕ್ಕ. ಡಬಲ್ AWM ಬೇರೆ ಜೋಶಾಗಿ ಎತ್ಕೊಂಬಿಟ್ಟಿನಿ. ಸೊ ಪೂರಾ ಸ್ಕ್ವಾಡ್ ಬಂದರು ಅಂದೆ ನನ್ನ ಮೇಲೆ ಖತಮ್, ಟಾಟಾ ಬಾಯ್ ಬಾಯ್ ಲ್ಯಾಂಡಿಂಗು. ಓಹೋ ಅಣ್ಣ. ಓಕೆ, ಸೊ ಡೌನ್ ಮಾಡ್ಕೊಂಡು ಇವ್ನಿಗೆ ಆವಾಗಲೇ ತಾನೇ ಹೊಡೆದೆ, ಮತ್ತೆ ಮತ್ತೆ ನನ್ನ ಹತ್ರನೇ ಬರ್ತಾನೆ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಸಾಯಕ್ಕ. ಸೊ AWM bullet ಕೂಡ ಬೇಗ ಖಾಲಿ ಆಗಬಾರ್ದು ವಯಸ್ಸು ನಂದು. ಸೊ 11 ಕಿಲ್ ಆಯಿತು, 11 ಜನ ಅವರು ಇನ್ನೂ ಕೂಡ. ನಾನು ಒಬ್ಬ 10 ಜನ ಇನ್ನು ಮಿಕ್ಕಿ ಒಬ್ಬನ ನನ್ನ ಬಿಟ್ಟ. ಓಕೆ, ಈ ಕಡೆ ಕೂಡ ಎನಿಮಿ. ಓಕೆ, ಆಲ್ರೆಡಿ ಫೈಟ್ ಆಡ್ಬಿಟ್ಟವ್ರು ಗೈಸ್ ಆ ಕಡೆ. ನೋಡುವ. ಸೊ 11 ಜನದಾಗ ನನ್ಗೆ ಎಷ್ಟು ಒಂದು 4 ಕಿಲ್ ಸಿಕ್ತು, ಮಸ್ತ್ ಇರ್ತದೆ. ಸೊ 15 ಕಿಲ್ಲು. ಓಕೆ, ಎನಿಮಿ ಎಲ್ಲಿದ್ದೀರಣ್ಣ? ಓಕೆ ಗೈಸ್, ಇಲ್ಲಿ ಯಾರೋ ಹೊಡೆಯಕತ್ತಾನ. ತಡೀರಿ ಕಡಮ, ಪೀಕ್ ಪೀಕ್ ಬಿಡು. ಎಸ್, ಹೆಂಗೆ ಹೊಡಿತಾವನು ಅವನು? ಅವ್ನು ಹೆಂಗೆ ಹೊಡಿತಾವನು ಅಂತಂದು ನಿಜ ಗೊತ್ತಿಲ್ಲ ಗೈಸ್. ಸೊ ಮಾತ್ರ ಗ್ಲಿಚ್ ಫೈರೇ ಏನು ಅಂತ. ಸೊ ಬೇರೆ ಸ್ಕ್ವಾಡವರು ಫೈಟ್ ಆಡ್ತಾ. ಓಕೆ, ಸೊ ಗೈಸ್ ಇಲ್ಲಿ ಕೆಳಗೆ ಬೇರೆ ಬೇರೆ ಸ್ಕ್ವಾಡ್ ಐತಿ.
ಬೇರೆ ಬೇರೆ ಸ್ಕ್ವಾಡ್ ಐತಿ ಗೈಸ್ ಇಲ್ಲಿ. ಮಸ್ತು ಡೌನ್ ಮಾಡಿದೆ ಮಾತ್ರ, 2 ಕಿಲ್ ಸಿಕ್ತು. ಸೊ ಇಲ್ಲೂ ಕೂಡ ಯಾರೋ ಅವನ ಗೈಸ್ ಪಕ್ಕದಾಗೆ ಅಣ್ಣ. ಓಕೆ, ಹಿಂದೆ. ಓಕೆ, ಮಸ್ತು. ಓ, ಅವ್ನು ಯಾರು? ಸವಾಸ್. ಇವನಾರು ಸೈಕು ಗೈಸು. ಮತ್ತೆ ನನ್ನ ಹತ್ರನೇ ಬಂದವನು ಹೊಡ್ಕೊಳಕ್ಕ. ಓ ಗೈಸ್, ನಂದು ಅರಿತು ಇಲ್ಲಿ ಚಡ್ಡಿ ಹರ್ಕೊಂಡು ಹೋಗಂಗೆ ಹೊಡೆಯಕತ್ತಾರೆ. ಚಡ್ಡಿ ಹರ್ಕೊಂಡು ಹೋಗಂಗೆ ಹೊಡೆಯಕತ್ತಾರೆ ಗೈಸ್ ಇಲ್ಲಿ. ಖತಮ್ ಗೈಸ್ ನಾನು. ಗೈಸ್, ಹಿಂದೆ ಮುಂದೆ ಎಲ್ಲ. ಅಯ್ಯೋ ಗೈಸ್, ನೆಕ್ಸ್ಟ್ ವಿಡಿಯೋ ಸಿಗವ.